Hello my open books, ಎಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನನ್ನ ಹೆಸರು ರಮ್ಯಾ. ತೆರೆದ ಪುಸ್ತಕ ಅಂದರೆ ಓಪನ್ ಬುಕ್ಸ್ಗೆ ಎಲ್ರಿಗೂ welcome. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ ಈ ಹೊಸ ಚಾನಲಲ್ಲಿ. ಇದರಲ್ಲಿ ಇವತ್ತಿನ ವಿಶೇಷತೆ ಏನು, ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಯೂಸ್ಫುಲ್ ಇದೆ. ಯಾವ ರೀತಿ ಓಪನ್ ಮಾಡೋದು, ಎಲ್ಲಿಗೆ ಓಪನ್ ಮಾಡೋದು, ಎಷ್ಟು ಬೇಗ ಓಪನ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಮತ್ತು ತಡ ಯಾಕೆ, ಬನ್ನಿ ಬೇಗ ಬೇಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ.
ಮೊದಲಿಗೆ YouTube open ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮ್ಮ ಅಕೌಂಟ್ ಕಾಣುತ್ತೆ. ಅಲ್ಲಿ ನಿಮ್ಮ ಅಕೌಂಟ್ ಮೇಲೆ ಓಪನ್ ಮಾಡಿ, ಸ್ವಿಚ್ ಅಕೌಂಟ್ ಇರುತ್ತೆ, ಅದ್ರ ಮೇಲೆ ಓಪನ್ ಮಾಡಿಬಿಟ್ಟು ಅಲ್ಲಿ ಪ್ಲಸ್ ಮಾರ್ಕ್ ಇರುತ್ತೆ, ಅದನ್ನು ಒತ್ತಿ. ಆವಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಇಮೇಲ್ ID ಅವರು ಆ ಥರ ಎಲ್ಲ ತೋರಿಸುತ್ತೆ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಒತ್ತಿ. ಅಲ್ಲಿ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ನೇಮ್ ಕೊಡಿ, ಒರಿಜಿನಲ್ ನೇಮ್ ಏನಿದೆ ಅದನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಅಂತ ಕೊಡಿ. ಅದು ಕೊಟ್ಟ ನಂತರ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತು ಫುಲ್ ಕೇಳುತ್ತೆ, ಮಂತು, ಡೇ ಮತ್ತು ಇಯರು ಮತ್ತು ಜೆಂಡರ್ ಕೇಳುತ್ತೆ. ಇದೆಲ್ಲ ಫಿಲ್ ಮಾಡಿ ನೆಕ್ಸ್ಟ್ ಅಂತ ಬರುತ್ತೆ. ಎಲ್ಲ ಫಿಲ್ ಆದಮೇಲೆ ಸೊ ಆಗ ನೆಕ್ಸ್ಟ್ ಅಂತ ಕೊಡಿ. ಸೊ ಅದಾದಮೇಲೆ ನಿಮ್ಮ ಕ್ರಿಯೇಟ್ ಒಂದು ಇಮೇಲ್ ID ಕೇಳುತ್ತೆ. ಅದಕ್ಕೆ ನೀವು ನಿಮ್ಮ ಇಮೇಲ್ IDನ ಕೊಟ್ಟರೆ ಆಗುತ್ತೆ, ಇಲ್ಲ ಹೊಸದು ಕೊಟ್ಟರು ಆಗುತ್ತೆ. ಅದನ್ನು ಕೊಟ್ಟಾದಮೇಲೆ ನಿಮಗೆ ಇಲ್ಲಿ ಗೂಗಲಲ್ಲಿ ಸೇವ್ ಕೇಳುತ್ತೆ. ನಿಮಗೆ ಆಪ್ಷನ್ ಇದ್ದರೆ ಸೇವ್ ಅಂತ ಕೊಡಿ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಎಸ್ I am ಇನ್ ಅಂತ ಕೊಡಿ. ಅದಾದಮೇಲೆ ನಿಮ್ಮ ಅಕೌಂಟು ನೇಮ್ ಎಲ್ಲ ಬರುತ್ತೆ ಅಲ್ಲಿ. ಅದಾದಮೇಲೆ ನೆಕ್ಸ್ಟ್ ಅಂತ ಕೊಡಿ. ಇದಾದಮೇಲೆ ಪ್ರೈವೇಸಿ ಆ್ಯಂಡ್ ಟರ್ಮ್ಸ್ ಅಂತ ಬರುತ್ತೆ. ಫುಲ್ಲು ಸ್ಲೈಡ್ ಹೋಗಿ ಡೌನ್ ಡೌನ್ ಹೋದ್ಮೇಲೆ I agree ಅಂತ ಕೊಡಿ. ಇದು ಕೊಟ್ಟ ನಂತರ ಸ್ವಲ್ಪ ಸರ್ಚಿಂಗ್ ಕೊಡ್ತಾ ಇರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಫ್ಯೂ ಮಿನಿಟ್ಸ್, ಫ್ಯೂ ಸೆಕೆಂಡ್ಸ್, ನಿಮ್ಮ ನೆಟ್ವರ್ಕ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡು. ಸೊ ನಂದು ಬೇಗ ಮುಗೀತು. ಇದಾದಮೇಲೆ ನಿಮ್ಮ ಗೂಗಲ್ದು ಫುಲ್ ತೋರಿಸುತ್ತೆ ನೋಡಿ. ಇಲ್ಲಿ ಲಾಸ್ಟ್ ಒನ್ ತೋರಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ನಿಮ್ಮ ಯೂಟ್ಯೂಬ್ಗೆ ಡೈರೆಕ್ಟು ಓಪನ್ ಆಗಿದೆ ನೋಡಿ. ಓಪನ್ ಆಗಿಬಿಟ್ಟು ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಓನ್ಲಿ ನೇಮಲ್ಲಿ ಏನು ಕೊಟ್ಟಿರ್ತೀರ IDಲಿ ಅದು ಬಂದಿರುತ್ತೆ. ಈಗ ನೀವಿಲ್ಲಿ ನಿಮಗೆ ಬೇಕಾದ ನೇಮ್ನ ಕೂಡ ಚೇಂಜ್ ಮಾಡ್ಕೋಬೋದು. ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದ್ರ ಮೇಲೆ ಓಪನ್ ಆದ ತಕ್ಷಣ ಅದು ಓಪನ್ ಆಗಿ ಮತ್ತೆ ಈಗ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಪಿಕ್ಚರು, ನೇಮು ಮತ್ತು ಇಲ್ಲಿ ಹ್ಯಾಂಡಲ್ ನೇಮ್ ಅಂತ ಇರುತ್ತೆ ಒಂದು ID, ಅದು ನಿಮಗೆ ಯಾವ್ದು ಬೇಕೋ ಅದು ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಜಸ್ಟ್ ನಂಬರ್ ಚೇಂಜ್ ಮಾಡ್ತಾಯಿದ್ದೀನಿ. ಆ ನಂಬರಲ್ಲಿ ಕರೆಕ್ಟಾಗಿದೆ ಅಂದರೆ ಅಲ್ಲಿ ಗ್ರೀನ್ ಮಾರ್ಕ್ ಬರುತ್ತೆ. ಆ ಗ್ರೀನ್ ಮಾರ್ಕ್ ಬಂದರೆ ತೊಗೊಂಡಿದೆ ಅದು ಅಂತ, ಇಲ್ಲ ಒಂದೊಂದು ಟೈಮ್ ತೊಗೊಳ್ಳಲ್ಲ. ಸೊ ಅದಾದಮೇಲೆ ಮತ್ತೆ ನಾನು ನೇಮ್ ಕೊಡ್ತಾಯಿದ್ದೀನಿ. ಇಲ್ಲಿ ನೇಮ್ ನಾನು ಕೊಡ್ತಾ ಇರೋದು ನನ್ನ ಯೂಟ್ಯೂಬ್ ನೇಮ್ ಏನು ಕೊಡಬೇಕು ಅಂದ್ಕೊಂಡಿರ್ತೀರ ಆ ನೇಮ್ನ ಕೊಡಿ. ಇಲ್ಲಿ ಸಿಂಬಲ್ ಕೊಟ್ಟರು ಕೂಡ ತೊಗೊಳ್ಳಲ್ಲ. ಇಲ್ಲಿ ಈಗ ನಾನು ಟೈಪ್ ಮಾಡ್ತಾಯಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ.
open book ಕೆಲವೊಂದು ಸಿಂಬಲ್ ಹಾಕಿದ್ರೆ ತೊಗೊಳ್ಳಲ್ಲ, ಅದು ಒಂದೊಂದು ಟೈಮ್ ತೊಗೊಳುತ್ತೆ, ಬಟ್ ನೋಡೋಣ ತೊಗೊಳುತ್ತಾ ಇಲ್ಲ ಗೊತ್ತಿಲ್ಲ. ಈಗ ನಾನು ಇದನ್ನ ಕೊಟ್ಟಿದ್ದೀನಿ, ಸರಿ. ಓಕೆ, ಇಲ್ಲಿ ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಎಲ್ಲ ಕೊಟ್ಕೋಬೋದು. ಈಗ ನಾನು ಇದು ಕೊಟ್ಟಿದ ಮೇಲೆ ಫೋಟೋ ಹಾಕ್ತಾಯಿದ್ದೀನಿ. ಪ್ರೊಫೈಲ್ ಪಿಕ್ಚರ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿಬಿಟ್ಟು ನಿಮ್ಮ ಗ್ಯಾಲರಿಯಿಂದ ಹಾಕ್ಬೋದು. ಸೊ ನಾನೀಗ ನನ್ನ ಪ್ರೊಫೈಲ್ನ ಚೆಕ್ ಮಾಡಿ ಈಗ ಕ್ರಿಯೇಟ್ ಚಾನಲ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಬೇಕು. ಫೋಟೋ ಸಕ್ಸಸ್ಫುಲ್ಲಿ ಆಯಿತು. ನೆಕ್ಸ್ಟು ಕ್ರಿಯೇಟ್ ಚಾನಲ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇದು ಸಿಂಬಲ್ ಹಾಕಿರೋದ್ರಿಂದ ಅದು ತಗೋತಾ ಇಲ್ಲ, ತಲೆ ಕೆಡ್ಸ್ಕೊಳೋ ಅಗತ್ಯ ಇಲ್ಲ. ಮತ್ತು ಅಲ್ಲಿ ಪೆನ್ಸಿಲ್ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಆ ಪೆನ್ಸಿಲ್ ಮಾರ್ಕ್ ಮೇಲೆ ಹೋಗಿ ಪೆನ್ಸಿಲ್ ಮಾರ್ಕ್ ಮೇಲೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿದ್ರೆ ನಿಮಗೆ ಮತ್ತೆ ಚೇಂಜ್ ಮಾಡೋಕ್ಕೆ ಕೇಳುತ್ತೆ. ಇಲ್ಲಿ ಓಪನ್ ಬುಕ್ಸ್ ಅಂತ ಹಾಕ್ಬಿಟ್ಟು ಸಿಂಬಲ್ ಎಲ್ಲ ತೆಗೆದ್ಬಿಟ್ಟು ಹಾಗೆ ಹಾಕಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದಾದಮೇಲೆ ನಾನೀಗ ಬ್ಯಾಕ್ಗ್ರೌಂಡು ತಮ್ನೈಲ್ ಥರ ಕೇಳುತ್ತೆ ಅದು. ಬ್ಯಾಕ್ಗ್ರೌಂಡ್ ಪಿಕ್ಚರ್ ಹಾಕೋಕ್ಕೆ ನೀವು ಮುಂಚೆನೇ ರೆಡಿ ಮಾಡ್ಕೊಬೇಕಾಗುತ್ತೆ. ಇದು ಇನ್ಶೋಟಲ್ಲಾದರೂ ಓಕೆ, ಬೇರೆ ಆ್ಯಪ್ಗಳು ತುಂಬ ಇದ್ದಾವೆ. ಅದು ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ರೆಡಿ ಮಾಡಿಕೊಂಡು ಈ ಬ್ಯಾಕ್ಗ್ರೌಂಡ್ಗೆ ಹಾಕಬೇಕು ಅಂತ ತೋರಿಸ್ತೀನಿ. ಈಗ ಇದು ನಾನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಹಾಕಬೇಕಾಗುತ್ತೆ. ಇದರಲ್ಲಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ಈಗ ಕರೆಕ್ಟಾಗಿ ಫಿಟ್ ಆಗೋ ಥರ ಅದಕ್ಕೆ, ಏಕೆಂದರೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪನೇ ಕಾಣಿಸ್ತಾ ಇರುತ್ತೆ. ಓಕೆ, ಈಗ ರೆಡಿಯಾಗಿದೆ. ಈಗ ಅದು ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ. ಲೋಡಿಂಗ್ ಆಯಿತು. ಓಕೆ, ಸಕ್ಸಸ್ಫುಲ್ ಅಂತ ಬಂತು. ನೋಡ್ತಾ ಇರ್ಬೋದು ಈಗ ಬ್ಯಾಕ್ಗ್ರೌಂಡ್ ನನ್ನ ಚಾನಲ್ ನೇಮು ಕಾಣಿಸ್ತಾ ಇದೆ. ಈಗ ನಿಮ್ಮ ಚಾನಲ್ ರೆಡಿ ಆಯಿತು. ಈಗ ಅಪ್ಲೋಡ್ ಮಾಡೋದೊಂದೇ ಬಾಕಿ.
ಹಾಗೆ ಯಾರನ್ನ ಈ ಪುಸ್ತಕನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಸಬ್ಸ್ಕ್ರೈಬ್ ಮಾಡಿ, ಬುಕ್ ಓಪನ್ ಮಾಡಿ, ಓಪನ್ ಮೈಂಡಲ್ಲಿ ವೀಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ದಲೇ ನಾವೇನು ಮಾಡೋಕ್ಕಾಗಲ್ಲ, ಈ ವಿಡಿಯೋಸ್ ಕೂಡ ಮಾಡೋಕ್ಕಾಗಲ್ಲ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಫುಲ್ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡಿ ನಿಮ್ಮೆಲ್ಲರಿಗೂ thank you so much.